ಪ್ರಿಯ ವೀಕ್ಷಕರೇ, ನಮಸ್ತೆ. ಸಾರಿಗೆ ಸಂಸ್ಥೆ ಹೋರಾಟ ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಇಂದು ಮೈಸೂರಿನಲ್ಲಿ AITUC ಕಾರ್ಯಕರ್ತರು ಹಾಗೂ ಶಿವಕುಮಾರ್ ಅವರು ಭಾಳ ಜೋರಾಗಿ ವಿಜೃಂಭಣೆಯಿಂದ ಪ್ರಚಾರ ಮಾಡ್ತಿದ್ರು. ಅಲ್ಲಿ ಎಲ್ಲ ನೌಕರರನ್ನು ಸೇರಿಸ್ಕೊಂಡು ಗೇಟ್ ಮೀಟಿಂಗ್ಗಳು ಭಾಳ ವಿಜೃಂಭಣೆಯಿಂದ ಮೈಸೂರಿನಲ್ಲಿ ಯಶಸ್ವಿಯತ್ತ ನಡೀತಾ ಇದೆ ಕಣ್ರಿ. ಈ ಬಾರಿ ಅಂತೂ 38 ತಿಂಗಳ ಅರಿಯರ್ಸು ಹಾಗೂ 2024ರ ಅಗ್ರಿಮೆಂಟ್ಗೆ ಎಲ್ಲ ನೌಕರರು ಒಗ್ಗೂಡಿ ಭಾಳ ಭಾಳ ಜೋರಾಗಿ ಯಶಸ್ವಿಯಾಗಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ಕಾರಕ್ಕಿದರ ಭಯನೂ ಹೋಗಿರುತ್ತೆ. ಈಗ ಸರ್ಕಾರ ಮುಂದೆ ಏನು ಮಾಡುತ್ತೆ ಅಂತ ಕಾದು ನೋಡಬೇಕಾಗಿದೆ. ದಿನಾಂಕ 30/7/2025ರಂದು ಧರಣಿ ಸತ್ಯಾಗ್ರಹ ಇದೆ. ಅದರ ನಂತರ 5/8/2025ರಂದು ಮುಷ್ಕರ ಫಿಕ್ಸ್ ಆಗಿದೆ. ಈಗಾಗಲೇ ಇದರ ಪರವಾಗಿ ಪ್ರಚಾರ ನಡೀತಾ ಇದೆ. ಇಂದು ಮೈಸೂರಿನಲ್ಲಿ AITUC ಶಿವಕುಮಾರ್ ಅವರ ನೇತೃತ್ವದಲ್ಲಿ ಜೋರಾಗಿ ನಡೀತಾ ಇತ್ತು ಕಣ್ರಿ.
ಸ್ನೇಹಿತರೆ, ಏನಿವತ್ತು ಏನು ಸಾತಗಳ್ಳಿ ಘಟಕದ ಮುಂದೆ ದ್ವಾರದಲ್ಲಿ ಒಂದು ನಾವು ಮುಷ್ಕರದ ಬಗ್ಗೆ ಒಂದು ಎಲ್ಲರಿಗೂ ಪರಿಚಯ ಮಾಡ್ತಾ ಇದ್ದೀವಿ, ಇದು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ನಾವು 30ನೇ ತಾರೀಕು ಒಂದು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ ಮತ್ತು 5ನೇ ತಾರೀಕು ಒಂದು ಮುಷ್ಕರ ಮಾಡ್ತಾ ಇದ್ದೀವಿ. ಅದೆಲ್ಲ ತಮಗೆಲ್ಲ ಗೊತ್ತಿದೆ. ಈ ಮುಷ್ಕರ ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಹಕ್ಕನ್ನ ನಾವು ಪಡೆಯೋಕ್ಕೆ. ಇದು ಕಾರ್ಮಿಕರಿಗೋಸ್ಕರ, ನಮಗೋಸ್ಕರ ಅಲ್ಲ, ಇದು ಕಾರ್ಮಿಕರಿಗೋಸ್ಕರ ಮಾಡ್ತಿರೋದು ಮುಷ್ಕರ. ನಮಗೆ 38 ತಿಂಗಳು ಅರಿಯರ್ಸ್ ಬರಬೇಕು, ಮತ್ತೆ ನಮಗೆ 2024ರಿಂದ ವೇತನ ಪರಿಷ್ಕರಣೆ ಆಗಬೇಕು. ಸರ್ಕಾರ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ನೋಟಿಸ್ ಕೊಟ್ಟು ಸರ್ಕಾರಕ್ಕೆ ನಾವು 5ನೇ ತಾರೀಕು ಮುಷ್ಕರ ಕರೆ ಕೊಟ್ಟಿದ್ವಿ, ಮತ್ತೆ 30ನೇ ತಾರೀಕು ಧರಣಿ ಸತ್ಯಾಗ್ರಹ ಕರೆ ಕೊಟ್ಟಿದ್ದೀವಿ. ಈ ಧರಣಿ ಸತ್ಯಾಗ್ರಹ ಕೊಟ್ಟಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಸರ್ಕಾರಕ್ಕೆ ಒಂದು ವಿಜಿಲೆನ್ಸ್ ರಿಪೋರ್ಟ್ ಹೋಗ್ಲಿ, ಸರ್ಕಾರಕ್ಕೆ ಒಂದು ವಿಜಿಲೆನ್ಸ್ ರಿಪೋರ್ಟ್ ಹೋಗ್ಲಿ, ಮುಂದಿನ ದಿನಗಳಲ್ಲಿ ಕಾರ್ಮಿಕರೆಲ್ಲ ಒಗ್ಗಟ್ಟಾಗ್ತಿರೋ ಉದ್ದೇಶಕ್ಕೆ ನಾವು 30ನೇ ತಾರೀಕು ಮಧ್ಯಾಹ್ನ 11 ಗಂಟೆಗೆ ಫ್ರೀಡಂ ಪಾರ್ಕಲ್ಲಿ 4 ಗಂಟೆ ಗಂಟೆ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಸೊ ನಮ್ಮ ಅನಿಸಿಕೆ ಪ್ರಕಾರ ಒಂದು 10,000 ಜನ ಸೇರುವಂಥ ಲಕ್ಷಣಗಳಿದೆ. 10,000 ಜನ ಸೇರಿದ್ರೆ ಸರ್ಕಾರಕ್ಕೊಂದು ಸಂದೇಶ ಹೋಗುತ್ತೆ. ನಾವು ಮುಖ್ಯಮಂತ್ರಿಗಳಲ್ಲಿ ಕೇಳೋದಿಷ್ಟೇ, ನಾವು ಮುಷ್ಕರ ಮಾಡಬೇಕು ಅನ್ನೋದು ಈಗಲೂ ನಮ್ಮ ಉದ್ದೇಶ ಇಲ್ಲ. ನಮ್ಮ ಉದ್ದೇಶ ಬಂದು ನಮಗೆ ವೇತನ ಪರಿಷ್ಕರಣೆ ಆಗಬೇಕು, 30 ತಿಂಗಳು ಅರಿಯರ್ಸ್ ಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಿದ್ವಿ. ಗೌರವಾನ್ವಿತ ಮುಖ್ಯಮಂತ್ರಿಗಳ ಮೇಲೆ ನಮ್ಗೆ ಈಗಲೂ ಕೂಡ ನಂಬಿಕೆ ಇದೆ. ನಮ್ಮ ಏನು ಬೇಡಿಕೆಗೆ ಅವರು ಸ್ಪಂದಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ನಾವು ಈ ಮುಷ್ಕರಕ್ಕೆ ನಾವು ಕರೆ ಕೊಟ್ಟಿದ್ದೀವಿ. ನೋಡಿ, ಈಗ ನಿಮಗೆಲ್ಲ ಗೊತ್ತಿದೆ, ನಾವು ಯಾವುದೇ ಸಂಘಟನೆ ತಗೊಳ್ಳೋದು ಬೇಡ. ಸೊ ಹಲವಾರು ವರ್ಷಗಳಿಂದ, 5-6 ವರ್ಷಗಳಿಂದ ಒಂದು ಸಂಘಟನೆ ಏನೋ ಸರ್ಕಾರಿ ನೌಕರು ಮಾಡುತ್ತೆ, ಸರಿ ಸಮಾನ ಮಾಡುತ್ತೆ ಅಂತ ನಾವು ಕಾದ್ವಿ, ಆಗ್ಲಿಲ್ಲ. ಇವತ್ತು ಕೂಡ 29ಕ್ಕೆ ಅವರು ಧರಣಿ ಸತ್ಯಾಗ್ರಹ ಕುಂತಿದ್ದಾರೆ. ಇವತ್ತು ನಮಗೊಂದು ಲೆಟರ್ ಮಾಡಿದ್ದಾರೆ, ನಮ್ಮ ಫೆಡರೇಷನ್ ಆಫೀಸ್ಗೆ ಕೂಟದ ವತಿಯಿಂದ ಇವತ್ತು ಒಂದು ಲೆಟರ್ ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, 29ಕ್ಕೆ ನಮ್ಮ ಮುಷ್ಕರ, ನಮ್ದೇನೋ ಧರಣಿ ಸತ್ಯಾಗ್ರಹ ವಿಫಲವಾದಂಥ ದಿನಗಳಾದ್ರೆ ಸೊ ಎಲ್ಲರೂ ಒಗ್ಗಟ್ಟಾಗಿ ಏನು ನಮ್ದು ಸರಿ ಸಮಾನ, ನಿಮ್ದು ವೇತನ ಪರಿಷ್ಕರಣೆ, ಒಗ್ಗಟ್ಟಾಗಿ ಹೋಗೋಣ ಲಕ್ಷಣಗಳು ಎಲ್ಲ ಸಂಘಟನೆಗಳು ಆಗಿದೆ. ಹಾಗಾಗಿ ನಾವು ಈ 30ನೇ ತಾರೀಕು ಯಾರಿಗೆ ವಾರದ ರಜೆ ಇದೆ, ಯಾರಿಗೆ ದೀರ್ಘ ರಜೆ ಲಾಂಗ್ ಲೀವಲ್ಲಿ ಇದ್ದೀರಾ, ದಯವಿಟ್ಟು ನೀವು ಬೆಳಿಗ್ಗೆ 8 ಗಂಟೆಗೆ ರೈಲ್ವೆ ಸ್ಟೇಷನ್ ಬಂದರೆ ನಿಮ್ಮನ್ನು ಬೆಂಗಳೂರು ಕರ್ಕೊಂಡೋಗಿ ಸೊ ಮುಷ್ಕರ ಯಶಸ್ವಿ ಮಾಡಿ ಕರ್ಕೊಂಡ್ಬರೋದು ನಮ್ದಾಗಿರುತ್ತೆ. ಮುಂದಿನ ದಿನಗಳಲ್ಲಿ ಇದು ಕೊನೆ ಹೋರಾಟ. ಈ ಹೋರಾಟದಲ್ಲಿ ನಾವೇನಾದ್ರು ಪಡೆದಿಲ್ಲ ಅಂತ ಹೇಳಿದ್ರೆ ಮುಂದೆ ನಾವೇನು ಪಡೆಯೋಕ್ಕಾಗಲ್ಲ. ಯಾಕಂದ್ರೆ ನಾವು ಆಲ್ರೆಡಿ ಒಂದು 38 ತಿಂಗಳು ಕಳ್ಕೊಂಡಿದ್ದೀವಿ, ಪುನಃ 20 ತಿಂಗಳು ಕಳ್ಕೊಂಡಿದ್ದೀವಿ. ಅಲ್ಲಿ 5 ವರ್ಷ, 5 ವರ್ಷಕ್ಕೆ ನಮ್ದು ಒಂದು ಅಗ್ರಿಮೆಂಟೇ ಫೇಲ್ ಆಗ್ಬಿಡುತ್ತೆ, ಲಕ್ಷಾಂತರ ರೂಪಾಯಿ ನಮ್ಗೆ ಲಾಸ್ ಆಗುತ್ತೆ. ಹಾಗಾಗಿ ಇವತ್ತೆಲ್ಲ ಕಾರ್ಮಿಕರು ಒಗ್ಗಟ್ಟಾಗಿದ್ದಾರೆ, ಮುಷ್ಕರ ಮಾಡೋಣ ಅನ್ನೋ ಒಂದು ಮನಸ್ಥಿತಿಲಿದ್ದಾರೆ. ಹಾಗೆ ಎಲ್ಲ ಕಾರ್ಮಿಕರು ಒಗ್ಗಟ್ಟಾಗಿ 5ನೇ ತಾರೀಕು, ನಾವು 5ನೇ ತಾರೀಕು ಮುಷ್ಕರ ಆಗಲ್ಲ, ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ಸಚಿವರು ಮತ್ತು ಮುಖ್ಯಮಂತ್ರಿಗಳು ಕರೆದು ಮಾತಾಡಲಿ, ನಮ್ಮ ಬೇಡಿಕೆ ಈಡೇರಿಸಲಿ ಅನ್ನೋದು ನಮ್ಮ ಮನದಾಳದ ಮಾತು. ಅದಕ್ಕೆ ಎಲ್ಲ ಘಟಕಗಳಲ್ಲಿ ನಾವು ಅವೇರ್ನೆಸ್ ಈ ಒಂದು ಏನು ಗುಪ್ತಚರ ಇಲಾಖೆಗೆ ನಮ್ಮ ಏನು ಒಗ್ಗಟ್ಟು ಏನು ಪ್ರಸಾರ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಕೂಡ ಬುಧವಾರ 30ನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕ್ ಬನ್ನಿ, ರಜಾ ಇದ್ದವರು. ಮುಷ್ಕರ ಆಗುತ್ತೆ ಅನ್ನೋದೇ ಆದರೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ಬೆಂಬಲಿಸಿ. ಇದು ಕಾರ್ಮಿಕರಿಗೆ ಕೊನೆಯ ಅವಕಾಶ. ಈ ಅವಕಾಶ ಕಳ್ಕೊಂಡ್ರೆ ನಾವು ಇದೇ ಗುಲಾಮ್ಗಿರಿ ಮಾಡಬೇಕಾಗುತ್ತೆ. ಉದಾಹರಣೆ ಬೆಂಗಳೂರು BMTCಗೆ OT ಕೊಡ್ತಾ ಇಲ್ಲ, ಯಾರಿಗೆ 24,000 ಬೇಸಿಕ್ ಮೇಲೆ ಇದೆ ಅವ್ರು ಯಾರಿಗೂ OT ಕೊಡ್ತಾ ಇಲ್ಲ. ಅದು ಮೈಸೂರಿಗೂ ಬರೋದಿಲ್ಲ, ಹತ್ರ ಇಲ್ಲ. ಯಾಕಂದ್ರೆ OT ನಿಮ್ಕೊಂಡು ತುಂಬ ಜನ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಸೊ ಹೋರಾಟಗಳಿಲ್ಲ, ಸಂಘಟನೆಗಳಿಲ್ಲ ಅಂದ್ರೆ ನಮ್ಮ ಕಾರ್ಮಿಕರ ಭವಿಷ್ಯ ಸಂಪೂರ್ಣ ಹಾಳಾಗುವ ಲಕ್ಷಣಗಳಿದೆ. ಹಾಗಾಗಿ ಅಧಿಕಾರಿ ವರ್ಗದಲ್ಲಿ ಕೇಳೋದಿಷ್ಟೇ, ಸ್ವಾಮಿ ನಾವು ಹೋರಾಟ ಮಾಡ್ತೀವಿ, ನೀವು ಮನೆ ಅಲ್ಲಿ ಕೂತ್ಕೊಂಡು ನಮಗೆ ಪೆನ್ನು ಪೇಪರ್ ತಗೊಂಡು ನಮ್ಮ ಮೇಲೆ FIR ಹಾಕ್ಸೋದು, ಕಂಪ್ಲೇಂಟ್ ಮಾಡೋದು, ಟ್ರಾನ್ಸ್ಫರ್ ಮಾಡೋದು ಮಾಡಬೇಡಿ ಸ್ವಾಮಿ. ನೀವು ಕೂಡ ಮೊದಲು ಸಂಬಳ ತಗೋತೀರ, ನೀವು ಕೂಡ ಸಂಬಳ ಇಂಪ್ಲಿಮೆಂಟ್ ಆಗುತ್ತೆ. ಪ್ರತಿಯೊಬ್ಬರಿಗೆ DC ಸಾಹೇಬ್ರಿಂದ ಹಿಡಿದು ಕೆಳಗಡೆ ಮಟ್ಟಗಂಟೆ ಎಲ್ಲ ಜೂನಿಯರ್ ಅಸಿಸ್ಟೆಂಟ್ಗಳು ಸಂಬಳ ಜಾಸ್ತಿ ಆಗುತ್ತೆ. ನೀವು ಕೈ ಜೋಡಿಸಿ ಈ ಮುಷ್ಕರನ ಯಶಸ್ವಿ ಮಾಡಿ. ಇದು ಕಾರ್ಮಿಕರಿಗೋಸ್ಕರ ಮಾಡ್ತಿರೋ ಮುಷ್ಕರ ಆಗಿ ಹಾಗೆ ಎಲ್ಲರೂ ಕೂಡ ಸ್ಪಂದಿಸಬೇಕು. ಎಲ್ಲ ಘಟ್ಟದಲ್ಲಿರುವಂಥ ನೀವೆಲ್ಲ ಚಾಲಕರು ಎಲ್ಲರೂ ತಿಳಿಸ್ಬೇಕು ಅಂತ ಕೇಳ್ಕೊತಾ ಈ ಸಭೆಗೆ ಆಗಮಿಸ್ತಾ ಎಲ್ಲರೂ ವಂದಿಸ್ತಾ ಈ ಮಾತನ್ನು ಮುಗಿಸ್ತೀನಿ ಸ್ನೇಹಿತರೆ. Thank you. ಅಣ್ಣ, ನಾಳೆ ಮುಷ್ಕರ ಇದೆಯಲ್ಲ, ಅದಕ್ಕೆ ನಿನ್ನ ಅಭಿಪ್ರಾಯ ಏನಣ್ಣ? ಚಂದ್ರು 29ಕ್ಕೆ ಧರಣಿ ಸತ್ಯಾಗ್ರಹ ಕುಂತವನೆ.
ಅಣ್ಣ, ನಾವು ಇಷ್ಟು ದಿವಸ ಧರಣಿ ಸತ್ಯಾಗ್ರಹ ಎಲ್ಲ ಮಾಡಿದ್ ನೋಡ್ದೋ. ಬೆಳಗಾಮಲ್ಲಿ ಅಧಿವೇಶನ ನಡೆಯುತ್ತಂತ ಟೈಮಲ್ಲಿ ವಾಪಸ್ ತಗೊಂಡ. ಏನಕ್ಕೆ ತಗೊಂಡ, ಯಾತಕ್ಕೆ ತಗೊಂಡ? ನೌಕರರನ್ನ ಕೇಳಿದ್ನ ಅವನ ಮಾತು ಇಲ್ಲ. ಏಕೆ ಏಕೆ ಶ್ರೀರಾಮುಲು ಅವರು ಬಂದು ಜ್ಯೂಸ್ ಕುಡಿಸ್ತಾಡಿಗೆ ಜ್ಯೂಸ್ ಕುಡಿದ್ಬಿಟ್ಟ ವಾಪಸ್ ತಗೊಂಡ ಅಂತ ಏನು ಕಾರಣ ಕೊಟ್ಟನ? ಫಸ್ಟ್ ತಗೋಬೇಕಾದ್ರೆ ನೌಕರನ್ನ ಗಣನೆಗೆ ತಗೊಂಡು ಆಮೇಲೆ ವಾಪಸ್ ತಗೋಬೇಕಾಗಿತ್ತು. ಅಲ್ಲಿ ನೌಕರ ತಾನೇ ಸೇರ್ತಾ ಇದ್ದಿದ್ದು. ಅದು ತಗೊಂಡಿಲ್ಲ ಅಂದರೆ ಯಾವ ಲೆಕ್ಕ? ಅದನ್ನ ಯಾವ ರೀತಿ ಬೇಕಾದ್ರೂ ಅರ್ಥ ಮಾಡ್ಕೋಬೋದು. ವಾಪಸ್ ತಗೊಂಡ್ಮೇಲೆ ಆಯ್ತಾ, ಅದಾಯ್ತು. ಯಾವ ಕಾಲದಲ್ಲಿ KSRTC ಹುಟ್ಟಿದ ಮೇಲೆ 2,500 ಜನ ಡಿಸ್ಮಿಸ್ ಆಗಿದ್ರು? ಯಾವ ಕಾಲದಲ್ಲೂ ಡಿಸ್ಮಿಸ್ ಆಗಿರಲಿಲ್ಲ. ಹೆಂಗ ಒಂದು ಸ್ವಲ್ಪ ಸಿಕ್ತಿತ್ತು, ಹೆಂಗ ಅವ್ರ ಪಾಡಿಗೆ ಅವ್ರು ಇರೋರು, ಇವ್ರ ಪಾಡಿಗೆ ಇರೋರು. ಆಯ್ತಾ, ಯಾವನ ತಿನ್ಲಿ ಯಾವನಾರು ಬಿಡ್ಲಿ, ನಮ್ಗೆ ಬೇಕಾಗಿಲ್ಲ. ಬಟ್ ನಮ್ಗೆ ಮಾಡಿದ್ದಲ್ಲಿ ಅವನಿಗೋಸ್ಕರ ಎಲ್ಲ ಬೆಂಬಲ ಕೊಟ್ಟು ಎಲ್ಲ ಸ್ಟ್ರೈಕ್ ಮಾಡಿ 25 ದಿವಸ ಸ್ಟ್ರೈಕ್ ಮಾಡಿದ್ರು. 2,500 ಜನ ಡಿಸ್ಮಿಸ್ ಆದರು. ಆಮೇಲೆ ಏನು ಹೋರಾಟ ಮಾಡ್ದ? ತಿರ್ಗಾ ಏನೋ ಸ್ಟ್ರೈಕ್ ನೋಟಿಸ್ ಕೊಟ್ಟ, ಅಥವಾ ಸ್ಟ್ರೈಕ್ ನೋಟಿಸ್ ಕರೆದ್ನ, ಅಥವಾ ನೌಕರರಿಗೆ ಏನಾರು ಮಾಡಿದ್ನ? ಏನೂ ಮಾಡಲಿಲ್ಲ. ಯಾವಾಗ AITUC sir ಹೋಯ್ತಾರೆ ಅಂತಂದ್ರೆ ಅವಾಗ ಅವ್ರಿಗಿಂತ ಮುಂಚೆ ಕರೆದ್ಬಿಡೋದು ಸ್ಟ್ರೈಕ್ನ, ಇಲ್ಲ ಉಪವಾಸನ, ಅಷ್ಟೇ ಮುಗಿದ ಕತೆ.
ಅವ್ರು ಯಾವಾಗ ಎದ್ದು ಸ್ಟ್ರೈಕ್ ಕೊಡ್ತಾರೆ, ಓ ನಾನು 29ಕ್ಕೆ ನಾನು ಸ್ಟ್ರೈಕ್ ಮಾಡ್ತೀನಿ, ಇದು ಉಪವಾಸ ಮಾಡ್ತೀನಿ ಅಂತ ಹೋಗಿದ್ದಾನೆ. ಅವನ ಕೈಲಿ ಏನು ಬೇಡಕಳ ಬೇಲ, ಅವನ್ನೇ ನಚ್ಕೊಂಡ್ರೆ 38 ತಿಂಗಳು, ಇದೊಂದು 5 ವರ್ಷ ಆಯ್ತದೆ.
20 ತಿಂಗಳು.
ತಗೊಳ್ಳೋದಕ್ಕೆ 5 ವರ್ಷ ಆಯ್ತು, 20 ತಿಂಗಳು ಆಗೋಯ್ತು, ಇನ್ನೊಂದು 5 ವರ್ಷ ಆಯ್ತದೆ. ಅಷ್ಟೊತ್ತಿಗೆ ನಮ್ಮ ಓಟಿದ ಎಷ್ಟು ಲಾಸು, ನಮ್ಮ ಇಂಕ್ರಿಮೆಂಟ್ ಎಷ್ಟು ಲಾಸು, ಅದೆಲ್ಲ ಯಾರು ಕೊಡ್ತಾರೆ? ಅದೇನೋ ಹೇಳ್ತೀನಿ ಅಂತ, ಗಂಡನ ಹಚ್ಕೊಂಡು ಮಿಂಡಲ್ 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 ಹಚ್ಕೊಂಡು ಗಂಡನ್ ಬಿಟ್ಲಂತೆ. ಹಂಗೆ ಆ ಮಿಂಡಲ್ ಹಚ್ಕೊಂಡು ಹೋದ್ರೆ ನಾವು ಗಂಡನ್ ಬಿಟ್ಬಿಡ್ಬೇಕಾಯ್ತದೆ. ಗಂಡನ್ ಬಿಟ್ಟು ಇಲ್ಲಿ ಬೀದಿ ಪಾಲಾಗಬೇಕಾಯ್ತದೆ.
ಈಗ 29ನೇ ತಾರೀಕಿಗೆ ನಿಮ್ಮ ಬೆಂಬಲ ಇಲ್ವಾ?
ಇಲ್ಲ.
ನಡಿ, ನಮ್ಮ ನಿಂತ್ಕೊತೀವಿ ಪಕ್ಕ. 29ಕ್ಕೆ ನಿಮ್ಮ ಬೆಂಬಲ ಇಲ್ವಾ?
ಇಲ್ಲ, ನಮ್ಮ ಬೆಂಬಲ ಇಲ್ಲ.
ನೀವು 5ನೇ ತಾರೀಕು ಬೆಂಬಲ ಕೊಡ್ತೀರಾ?
5ನೇ ತಾರೀಕು ಕೊಡ್ತೀವಿ.
Okay, thank you.
ನಮ್ಗೆ ಯಾಕಂದ್ರೆ ಏನೋ ಒಂದು ಎಲ್ಲರ ಕೆಲಸನೂ ಉಳಿತದೆ, ಒಂದು 2 ದಿವಸ ಸ್ಟ್ರೈಕ್ ನಡೀತದೆ, ಅಷ್ಟೊತ್ತಿಗೆ ಅವ್ರು ಬಂದು ಮಾಡಿಕೊಡ್ತಾರೆ. ಒಂದು 15%, 20% ಅಥವಾ 25% ಎಷ್ಟಾಯ್ತದೆ ಅಷ್ಟು ಮಾಡ್ತಾರೆ. ನಮಗೆ ಇದು ಅದು DA ಇದೆಯಲ್ಲ, DA merge ಮಾಡಿ 15% ಕೊಡಲಿ ಸಾಕು. DA ನಮ್ಗೆ ಫಸ್ಟ್ ಮರ್ಜ್ ಮಾಡಿ ಆಮೇಲೆ 15% ಕೊಡಲಿ ಸಾಕು ನಮಗೆ. ಅದಕ್ಕಿಂತ ಇನ್ನೇನು ನಾವೇನು ಕೇಳ್ಕೊಳ್ಳಲ್ಲ.
Okay, thank you Guru, thank you.
ಇವರ ಸಹಕಾರ ಒಗ್ಗೂಡಿಕೆ ನೋಡಿದರೆ ಈ ಬಾರಿ ಮುಷ್ಕರ ಗ್ಯಾರಂಟಿ. ಸರ್ಕಾರಕ್ಕೆ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಸಾರಿಗೆ ಸಂಸ್ಥೆ ಮಾತ್ರ ಭಾಳ ಹೋರಾಟ ಮಾಡ್ತಾಯಿದೆ. ಇವರ ಹೋರಾಟಕ್ಕೆ ನಮ್ಮ ಮಾಧ್ಯಮ ಹಾಗೂ ಸಾರ್ವಜನಿಕರ ಬೆಂಬಲ ಇದ್ದೇ ಇದೆ ಅಂತ ಹೇಳ್ತಿ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ.